ಸ್ಟಾರ್ಟ್ ಮಾಡ್ತೀನಿ ನೋಡಿ. ಎರಡು ಮಿಕ್ಸ್ ಮಾಡಿ ತಿಂದರೆ. ಗೈಸ್, ಒಂಥರ ನೋಡಿ, ಪದೇ ಪದೇ ಕರೆಂಟ್ ಹೋಗೋದು ಮರೆ, ಜಾರಿ ಬೀಳ್ತಾ ಇದ್ದೆ. ಹಾಯ್, ಹಲೋ, ಎಲ್ಲ ನಮಸ್ಕಾರ. ಅಲ್ಲಿ ಹೊಸ ವಿಡಿಯೋಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Varun Padumane. ಹಾಗೆ ಇವತ್ತು ಅಮ್ಮ ಬೆಳಿಗ್ಗೆ ತಿಂಡಿ ಏನು ಮಾಡಿಲ್ಲ. ಸೊ ಇವತ್ತು ಬೆಳಿಗ್ಗೆ ನಾನು ಊಟ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಏನು ಗೊತ್ತಾ ಈ ವಿಡಿಯೋ ಮಾಡಲಿಕ್ಕೆ? ಯಾರೆಲ್ಲ ಬದನೆಕಾಯಿ ಚಟ್ನಿ ತಿಂದಿದ್ರೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಬದನೆಕಾಯಿ ಚಟ್ನಿ ಫುಲ್ ಫೇಮಸ್ಸು. ಅಲ್ಲ, ಕೆಲವರಿಗೆ ಇಷ್ಟ ಆಗಲ್ಲ, ನನಗಂತೂ ತುಂಬ ಇಷ್ಟ. ಸೊ ನಿಮ್ಗೆ ತೋರಿಸ್ತೀನಿ ನೋಡಿ, ಒಂದು ನಿಮಿಷ ನೋಡಿ ಫ್ರೆಂಡ್ಸ್, ಇದೆ ಬದನೆಕಾಯಿ ಚಟ್ನಿ ಪ್ಲಸ್ ಅನ್ನ. ಹಾಗೆ ಸ್ವಲ್ಪ ಅಲಸಂಡೆ ತಾಳುಂಟು, ಅದು ಸ್ವಲ್ಪ ಹಾಕೋತೀನಿ. ಎರಡು ಮಿಕ್ಸ್ ಮಾಡಿ ತಿಂದರೆ ಸೂಪರಾಗಿರುತ್ತೆ. ಓಕೆ ನೋಡಿ, ನನ್ನ ಇವತ್ತಿನ ತಿಂಡಿಯ ಬದಲು ಊಟ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಊಟನೇ ಮಾಡಬೇಕಾಗತ್ತೆ. ಸಿಸ್ಟಮ್ ಮುಂದೆ ಬಂದು ಕುಂತ್ಕೊತೀನಿ, ಇಲ್ಲೇ ಊಟ ಮಾಡುವಲ್ವಾ. ಓಕೆ ಗೈಸ್, ಮತ್ತು ನೀವು ಹೇಳಿ, ನಿಮಗೇನು ಇಷ್ಟ, ಏನು ತಿನ್ಲಿಕ್ಕೆ ಇಷ್ಟ, ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ನೋಡೋಣ, ನಾನು ಕೂಡ ಟ್ರೈ ಮಾಡ್ತೀನಿ, ಓಕೆನಾ? ನಿಮ್ಮ ಕಡೆ ಏನು ಸ್ಪೆಷಲ್ಲು ಅದ್ರ ಬಗ್ಗೆನೂ ಹೇಳ್ಬೋದು, ನಾನು ಟ್ರೈ ಮಾಡ್ತೀನಿ. ಓಕೆ ಅಲ್ವಾ? ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದನ್ನು ಟ್ರೈ ಮಾಡ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಇದನ್ನು ನಾನು ಫಸ್ಟು ಊಟ ಮಾಡಿಕೊಂಡು ಮತ್ತೆ ನೋಡ್ತೀನಿ ವಿಡಿಯೋ ಮಾಡೋಕ್ಕೆ. ಓಕೆ ಗೈಸ್, ಒಂಥರ ನೋಡಿ, ಪದೇ ಪದೇ ಕರೆಂಟ್ ಹೋಗೋದು ಮರೆ, ಜಾರಿ ಬೀಳ್ತಾ ಇದ್ದೆ. ಪದೇ ಪದೇ ಕರೆಂಟ್ ಹೋಗಿ ಒಂದು ದೊಡ್ಡ ಪ್ರಾಬ್ಲಮ್, ತೋಟಕ್ಕೆ ನೀರಾಗೋದಿಲ್ಲ. ಸೊ ಮತ್ತೆ ಪುನಃ ನಾನು ಮೋಟ್ರ್ ಚಾಲು ಮಾಡಲಿಕ್ಕೆ ಬಂದಿದ್ದೀನಿ. ಶಿಟ್. ನೋಡಿ, ಇದೇ ನಮ್ಮ ಮೋಟ್ರ್ ಶೆಡ್ಡು. ನೋಡಿ, ಸ್ಟಾರ್ಟ್ ಮಾಡ್ತೀನಿ ನೋಡಿ.
ಆ್ಯಕ್ಚುಲಿ ನಮ್ಮ ತೋಟಕ್ಕೆ ನೀರು ಸಪ್ಲೈ ಆಗೋದು ಇಲ್ಲಿಂದನೇ. ನಾನು ನಿಮ್ಗೆ ತೋರಿಸ್ತೀನಿ, ಒಂದು ನಿಮಿಷ. ಇಲ್ಲಿ ನೋಡಿ, ದಾರಿ ಇಲ್ಲ ನೋಡಿ, ಇದೇ ಹೊಂಡದಿಂದ ನೀರು ಸಪ್ಲೈ ಆಗೋದು. ನೋಡಿದ್ರಲ್ಲ, ಬಾವಿ ಏನಿಲ್ಲ, ಒಂದು ಹೊಂಡ ಇದೆ. ಆ ಹೊಂಡದಲ್ಲಿ ನೀರಿರುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ಹತ್ತಿರದಲ್ಲಿ ಹೊಳೆ ಇದೆ ಅಲ್ಲ, ಹಾಗಾಗಿ ಎನಿ ಟೈಮ್ ನೀರಿರುತ್ತೆ ಆ ಇದರಲ್ಲಿ. ಬಟ್ ಕಲ್ಲು ಕಟ್ಟಬೇಕು ಆ ಒಂದು ಬಾವಿಗೆ. ನೋಡುವ, ನೀವೆಲ್ಲ ಲೈಕ್ ಮಾಡಿದರೆ, ವಿಡಿಯೋಸ್ ಎಲ್ಲ ಲೈಕ್ ಎಲ್ಲ ಮಾಡ್ತಾಯಿದ್ರೆ ಒಂದು ಏನಾದರೂ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಮೋಟ್ರ್ ಸ್ಟಾರ್ಟ್ ಮಾಡಿದ್ದೀನಿ, ಮತ್ತೆ ಸಿಗ್ತೀನಿ ಆಯಿತಾ.